ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಇವತ್ತೇನು ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಡಾಕ್ಟರ್ ಸುಧಾಕರ್ ಅವರಿಗೆ ಟಿಕೆಟ್ ಕೊಟ್ಟರೆ ಅತಿ ಹೆಚ್ಚು ಮತಗಳಿಂದ ಗೆಲ್ಲುವಂಥ ಎಲ್ಲ ಸಾಧ್ಯತೆಗಳಿದೆ. ಯಾಕೆಂದರೆ ಇವತ್ತು ಚಿಕ್ಕಬಳ್ಳಾಪುರ ಕ್ಷೇತ್ರ ಇರ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆ ಇಲ್ಲಿರ್ಬೋದು, ಇವತ್ತು ಬಿಜೆಪಿ ಯಾವ ಅಸೆಂಬ್ಲಿ ಚುನಾವಣೆಯಲ್ಲಿ 5,000, 6,000, 8,000 ತೊಗೊತಾ ಇದ್ದಂಥ ತಾಲೂಕುಗಳಿತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಇವತ್ತು 80,000, 90,000, 50,000 ಈ ಮಟ್ಟಿಗೆ ತಗೊಳ್ಳುವಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ಸುಧಾಕರ್ ಅವರು ಬಿಜೆಪಿ ಬಂದ ಬಿಜೆಪಿ ಪಕ್ಷನ ಬಿಲ್ಡ್ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಸಮೇತ ಅವರು ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಅವರು ಭಾಳಷ್ಟು ನಾಲ್ಕು ಕ್ಷೇತ್ರಗಳನ್ನು ಎಲ್ಲ ಒಡನಾಟ ಮಾಡಿದ್ದಾರೆ, ಪಾರ್ಟಿ ಸಂಘಟನೆ ಇದೆ. ಹಾಗಾಗಿ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ, ಲೋಕಸಭಾ ಕ್ಷೇತ್ರಕ್ಕೆ ಡಾಕ್ಟರ್ ಸುಧಾಕರ್ ಅವರು ಕೊಟ್ಟರೆ ಅತಿ ಹೆಚ್ಚು ಮತಗಳಲ್ಲಿ ಗೆಲ್ಲೋದು ಸಂಶಯನೇ ಇಲ್ಲ. ಡಾಕ್ಟರ್ ಸುಧಾಕರ್ಗೆ ಟಿಕೆಟ್ ಕೊಡಬೇಕು. ಊರಿನಲ್ಲಿಕ್ಕೆ ಇಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಬರೀ 5,000 ಇತ್ತು, ಬಿಜೆಪಿ 3,500, 4,000 ಆಗ್ತಾಯಿತ್ತು. 85,000ಕ್ಕೆ ರೀಚ್ ಆಗಿದ್ದು ಗೆದ್ದಿರ್ತಕ್ಕಂಥವ್ರು. ಮತ್ತು ಮೊನ್ನೆ ಅಷ್ಟು 78,000, 77,000 ತೊಗೊಂಡಿರ್ತಕ್ಕಂಥವ್ರು. ಮತ್ತು ಬಾಗೇಪಲ್ಲಿ ಆಗಿರ್ಬೋದು, ಗೌರಿಬಿದನೂರು ಆಗ್ಬೋದು, ಶಿಡ್ಲಘಟ್ಟ ಆಗಿರ್ಬೋದು, ಚಿಂತಾಮಣಿ ಆಗಿರ್ಬೋದು, ಬಿಜೆಪಿಯನ್ನು ಭಾಳಷ್ಟು ಬಿಲ್ಡ್ ಮಾಡಿ ಇವತ್ತು ಸಂಘಟನೆ ಮಾಡಿ ಇವತ್ತೆಲ್ಲ ಕಾರ್ಯಕರ್ತಗಳನ್ನ ಕೈ ಜೋಡಿಸ್ಕೊಂಡು ಕೆಲಸ ಮಾಡಿರ್ತಕ್ಕಂಥವ್ರು ಈ ಕ್ಷೇತ್ರದಲ್ಲಿ. ಜೊತೆಲಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಸಮೇತ ಅವರು ಸಚಿವರಾಗಿದ್ದಾಗ ಅಲ್ಲಿ ಕೆಲಸ ಮಾಡಿದ್ದಾರೆ. ಅಲ್ಲಿ ಅಷ್ಟು ಭಾಳಷ್ಟು ದೇವನಹಳ್ಳಿ ಆಗಿರ್ಬೋದು, ಬೇರೆ ಕಡೆ ಎಲ್ಲ ಕಡೆ ಅಷ್ಟೇ ಭಾಳಷ್ಟು ಇದು ಮಾಡಿದ್ದಾರೆ, ಸಂಘಟನೆ ಮಾಡಿದ್ದಾರೆ. ನಮ್ಮ MTB ನಾಗರಾಜಣ್ಣವ್ರು ಇರ್ಬೋದು, ನಮ್ಮ ವಿಶ್ವನಾಥಣ್ಣವ್ರು ಇರ್ಬೋದು, ಮುಂದಾಜಣ್ಣವ್ರು ಇರ್ಬೋದು, ಇವರೆಲ್ಲ ಒಡನಾಟ ಚೆನ್ನಾಗಿ ಹಾಕೊಂಡಿದ್ದಾರೆ. ಹಾಗಾಗಿ ಇವ್ರು ಕೊಟ್ಟರೆ ಭಾಳಷ್ಟು ಉತ್ತಮ ಅಂತ ನಮ್ಮ ಭಾವನೆ. ಇಲ್ಲ, ಸುಧಾಕರಣ್ಣಗೆ ಕೊಡಬೇಕು ಅಂತ ನಾವು ಹೇಳ್ತೀವಿ. ಈಗೆಲ್ಲ ಅಲೋಕ್ ವಿಶ್ವನಾಥ್ ಕೊಟ್ರು ನಾವು ಮಾಡೋದೇ ಇದಕ್ಕೆ.
ಓಕೆನಾ?
ಅಲ್ಲ, ಹೊರನೂರು ಕೊಡೋಂಗಿಲ್ಲ, ಹೊರನೂರು ಬೇಡ, ಇಲ್ಲಿ ಇರ್ತಕ್ಕಂಥವ್ರ ಅಭ್ಯರ್ಥಿ ಕೊಡಬೇಕು, ಸ್ಥಳೀಯರಿಗೆ ಕೊಡಬೇಕು.
ಇಲ್ಲ, ಹೈಕಮಾಂಡ್ ಹೇಳ್ತಾರೆ ಇವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾರೆ. ಆಗ ನಿಮ್ಮ ನಿಲುವೇನಾಗಿರ್ತದೆ?
ಅಲ್ಲ, ಅದು ನಮ್ಮ ಡಾಕ್ಟರ್ ಸುಧಾಕರ್ ಅಣ್ಣವರು ನಮ್ಮಲ್ಲಿ ನಾವು ಅವ್ರು ಏನು ಹೇಳಿದ್ರೆ ಮಾಡ್ತೀವಿ. ಹೊರನೂರು ಕೊಡೋವಂಥದ್ದು ಬೇಕಾಗಿಲ್ಲ, ಇಲ್ಲಿರೋರೇ ಕೊಡಬೇಕು ಅಂತ. ಈಗ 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 ಅಲ್ಲ, ಆ ಥರ ಅಲ್ಲ.
ಹೊರನವ್ರು ಕೊಟ್ಟರೆ ಮಾಡಲ್ವಾ?
ಈಗಾಗಲೇ ನಮ್ಮ ವಿಶ್ವನಾಥಣ್ಣವರು ಹೇಳಿದ್ದಾರೆ, ಹೊರನೂರು ಬೇಡ, ಇಬ್ಬರಲ್ಲಿ ಒಬ್ರು ಕೊಡಬೇಕು ಅಂತ. ಆಯಿತಾ? ಅದೇ ರೀತಿ ಇವತ್ತು ಇಬ್ಬರಲ್ಲಿ ಯಾರು ಒಬ್ಬರಲ್ಲಿ ಒಬ್ಬರು ಕೊಟ್ಟರು ಮಾಡ್ತೀವಿ ನಾವು. ಸುಧಾಕರ್ ಕೊಡಬೇಕು ಅಂತ ನಮ್ಮ ನಿಲುವು.
ಒಂದು ವೇಳೆ ಮೈತ್ರಿ ಅಭ್ಯರ್ಥಿ JDS ಪಕ್ಷದಿಂದ ಏನಾದರೂ ಬಂತು ಅಂತಂದ್ರೆ?
ಯಾರು ಕೊಟ್ಟರು ಮಾಡಲೇಬೇಕು.
ಯಾರು ಕೊಟ್ಟರು ಮಾಡಲೇಬೇಕು. ಮೈತ್ರಿ ಆಗಿಲ್ಲ, ದಳ ಬಿಜೆಪಿ ಮೈತ್ರಿ ಆದ್ಮೇಲೆ ಮುಗೀತಲ್ಲ. ಕುಮಾರಣ್ಣವರು ಮೈತ್ರಿ ಆದ್ಮೇಲೆ ಮುಗೀತಲ್ಲ. ಮತ್ತು ಅಭಿವೃದ್ಧಿ ವಿಚಾರದಲ್ಲಿ ಸುಧಾಕರ್ ಅಣ್ಣವರು ಏನು ಮಾಡಿದ್ರಂತೆ ಎಂಟೈರು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯೇ ಗೊತ್ತಿದೆ ಅಭಿವೃದ್ಧಿ ವಿಚಾರದಲ್ಲಿ. ಇವತ್ತು ಅವ್ರನ್ನೇನ MP ಮಾಡೋದು ಕಳಿಸುವಂಥ ಜವಾಬ್ದಾರಿ ನಮ್ಮ ಎಲ್ಲ ನಮ್ಮ ಮುಖಂಡರು, ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ನಮ್ಮ ಜಿಲ್ಲೆ ಚಿಕ್ಕಬಳ್ಳಾಪುರ ಎಲ್ಲ ನಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ತಾಲೂಕಿನವರು ಮತ್ತು ಎಲ್ಲ JDS ಮತ್ತು BJP alliance ಆಗಿರತಕ್ಕಂಥದ್ದು ಎಲ್ಲ ಮುಖಂಡರು ಮಾಡಿ ಕಳಿಸಿದ್ರೆ, ಅವ್ರನ್ನ MP ಮಾಡಿ ಕಳಿಸಿದಾಗ ಅವರು ಏನು ದೇವನಹಳ್ಳಿ ಬಂದಿರತಕ್ಕಂಥ ಮೆಟ್ರೋನ ಚಿಕ್ಕಬಳ್ಳಾಪುರ ತರುವಂಥದ್ರಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಒಳ್ಳೆಯ ಅನುಕೂಲ ಅಂತಲೇ ಎರಡೇ ಮಾತಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ.
ಸುಧಾಕರನ್ಗೆ ಟಿಕೆಟ್ ಕೊಟ್ಟು
ಗೆಲ್ಲಿಸ್ಬೇಕು ಅಂತ ನಾವು ಎಲ್ಲ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಲ್ಲಿ ಎಲ್ಲರೂ ಒಳ್ಳೆ ಅಭಿಪ್ರಾಯ ಇದೆ. ಅವರು ಗೆಲ್ಲೇ ಗೆಲ್ತಾರೆ, ಅವ್ರಿಗೆ ಟಿಕೆಟ್ ಕೊಡಬೇಕು. ಟಿಕೆಟ್ ಕೊಟ್ಟರೆ ದೇವನಹಳ್ಳಿವರೆಗೂ ಮೆಟ್ರೋ ಬಂದಿದೆ. ದೇವನಹಳ್ಳಿಯಿಂದ ಬಾಗೇಪಲ್ಲಿಗೆ, ಬಾಗೇಪಲ್ಲಿಯಿಂದ ಈಶಾ ಫೌಂಡೇಶನ್ಗೆ ಬಂದೇ ಬರುತ್ತೆ. ಅವ್ರು ಮಾಡೇ ಮಾಡ್ತಾರೆ. ಅವ್ರು ಗೆಲ್ಲೇ ಗೆಲ್ಲಬೇಕು ಅಂತ ನಾವು ಹೇಳ್ತಾ
ಕೊಡಬೇಕು.
ಟಿಕೆಟ್ ಕೊಡಬೇಕು.